ಯಾವ್ದನ್ನ ತಿನ್ಬೇಕು ಯಾವ್ದನ್ನ ತಿನ್ನಬಾರ್ದು ಅನ್ನೋ ಆಯ್ಕೆಯ ನಿರ್ಧಾರ ಮನಸ್ಸಲ್ಲಿ ಇದೆಯಲ್ಲ ಹಂಗ?
ಇಲ್ಲ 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 ಇಲ್ಲಿ ನಾನು ನಾನ್ ವೆಜ್ ತಿಂತೀಯೋ ವೆಜ್ ತಿಂತೀಯೋ ಏನು ತಿಂತೀಯೋ ತಿನ್ನೋದು ನಿನ್ನ ಖುಷಿ, ತಿನ್ನೋದು ಅವರ ವಿಚಾರ.
ಹಾಂ ಹ್ಞೂ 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 ಹ್ಞೂ
ನಾವು ಇದೇ ತಿನ್ನಬೇಕು ಅನ್ನೋದ್ರ ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ಮೂರು ದಿನ ತಿಂತೀನಿ ಸ್ವಾಮಿ, ನನಗೇನೂ ಆಗಲ್ಲ, ತಿನ್ನು.
ಓಕೆ. ಹ್ಞೂ
ಫ್ರೆಶ್ ಆಗಿರೋದೇ ಬೇಕು ಸ್ವಾಮಿ, ತಿನ್ನು.
ಹ್ಞೂ
ಇದೇ ತಿನ್ನಬೇಕು ಯಾವ ಕಾರಣಕ್ಕೂ ಇಲ್ಲಮ್ಮ.
ಹ್ಞೂ
ಆಮೇಲೆ ಒಳ್ಳೇದಾಗಕ್ಕೆ ಈ ದೇವ್ರ ಪೂಜೆ ಮಾಡಿದ್ರೆ ಮಾತ್ರ ಒಳ್ಳೇದಾಗತ್ತೆ, ತಪ್ಪು.
ಹ್ಞೂ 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 ಹ್ಞೂ
ಇದು ಇದೆ ತಾನೆ.
ಹ್ಞೂ ಹೌದೌದು.
ಯಾವ ಮಂತ್ರ ಹೇಳ್ಕೊಂಡ್ರೆ ಒಳ್ಳೇದಾಗತ್ತೆ, ಯಾವ ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ, ಯಾವ ದೇವರು ಒಳ್ಳೆಯದು, ಯಾವ ಡಾಕ್ಟರ್ ಒಳ್ಳೆಯದು.
ಹ್ಞೂ
ಸೊ ಇದನ್ನು ಹುಡುಕ್ತಾ ಹೋಗ್ತಾ ಇದ್ದೀವಿ ನಾವು.
ಹ್ಞೂ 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 ಹ್ಞೂ
ಹುಡ್ಕೋದೇ ನಮ್ಮ ಕೆಲಸ. ಇದು ನಿಲ್ಲಬೇಕು ಅಂದರೆ ಜಸ್ಟ್ ವೆಯ್ಟ್, ನಿಧಾನ ಮಾಡು. ಏನು ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಇನ್ನೊಬ್ಬರನ್ನ ಕೇಳೋಣ ಅಂತಕ್ಕಂಥದ್ದಕ್ಕೆ ಇದಿನ್ನೂ ಮೂರ್ಖತನನೇ. ಅವನೇನೋ ಅವನ ಅನುಭವಕ್ಕಿರೋದು ಹೇಳ್ತಾನೆ, ಅವನ ಅನುಭವದನ್ನು ನಮ್ಮ ಮೇಲೆ ಅಪ್ಲೈ ಮಾಡ್ತಾನೆ.
ಹ್ಞೂ ಹ್ಞೂ
ಅದು ಅವ್ನು ಹೇಳಿದ ನಮ್ಗೆ ಅರ್ಥನೇ ಆಗಲ್ಲ.
ಹ್ಞೂ
ಅದನ್ನು ತೆಗೊಳ್ಳೋದ ಬಿಡೋದ, ಇನ್ನೊಬ್ಬನ ಕೇಳ್ತಾರೆ, ಇನ್ನೂ ಹಿಂಗೇ ನಾವು ಕೇಳ್ತಾ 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 ಏನಾಗಿದೆ, ನಾವು ಮೂಕಸ್ಮಿತರಂತೆ ಏನೂ ಆಗಲ್ಲ, ಏನೂ ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡೋಣ, ಈ ಮಟ್ಟಕ್ಕೆ ರೇಂಜ್ ಹೊಟ್ಟೋಗಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಈ ರೀತಿ ವಹಿವಾಟಲ್ಲಿ ಮಗು ಅಂತ ಒಂದು ಬಂದ್ಬಿಡುತ್ತಪ್ಪ.
ಹ್ಞೂ
ಇವರಿಬ್ಬರು ಮದುವೆ ಆದರು,
ಹ್ಞೂ
ಆ ಎರಡು ದೇಹಗಳು ಒಂದಾಗಕ್ಕೆ ಪ್ರಯತ್ನ ಮಾಡುವಂತಹ ಮಟ್ಟಕ್ಕೆ ಹೋಗಿಲ್ಲ.
ಹ್ಞೂ
ಅಸಂದರ್ಭವಾಗಿರ್ತಕ್ಕಂಥ ಒಂದಾಣಕ್ಕೆ ವಿಚಾರ ಬೇರೆ.
ಹ್ಞೂ
ಆದರೆ ನಾವು ಅಂದ್ಕೊಳ್ಳೋದೇನೋ ಗಂಡು ಹೆಣ್ಣು ಒಂದಾಗಬೇಕು, ಅದಕ್ಕೆ ಮಹಾಶಕ್ತಿ ಅಂತಾರೆ.
ಹ್ಞೂ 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 ಮಹಾಶಕ್ತಿ.
ಏನು ಹೇಳ್ತೀವಿ? ಮಹಾಶಕ್ತಿ ಅಂದರೆ ಎರಡು ಒಂದಾಗುವುದೇ ಮಹಾಶಕ್ತಿ.
ಹ್ಞೂ ಹ್ಞೂ ಆಗಬೇಕು.
ಆಗ್ಬೇಕಾ ಬೇಡ? ಅದಕ್ಕೊಂದು ಸಣ್ಣ ಉದಾಹರಣೆ. ದಿನದ ಇಪ್ಪತ್ನಾಲ್ಕು ಗಂಟೆ ಎರಡು ಭಾಗ ಮಾಡಿ ಅಲ್ವಾ, ಅದು ಒಂದಾಗಬೇಕು.
ಹನ್ನೆರಡು. ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಒಂದಿನ ಆಗತ್ತೆ.
ಕರೆಕ್ಟ್.
ಅದೇ ರೀತಿ ಆಕಾಶ ಭೂಮಿ ಒಂದು ಮಾಡಬೇಕು, ಹೌದಲ್ಲ?
ಹ್ಞೂ ಹ್ಞೂ
ಈ ರೀತಿಯಾಗಿ ಇರ್ತಕ್ಕಂತಹ ಒಂದು ವಿಚಾರದಲ್ಲಿ ಎರಡು ಒಂದನ್ನು ಮಾಡುವುದೇ ಮಹಾಶಕ್ತಿ.
ಹ್ಞೂ ಹ್ಞೂ
ನಾವೀಗ ಮನಸ್ಸನ್ನು ಒಂದು ಮಾಡಬೇಕು, ಯಾವುದರಿಂದ ಮಾಡಬೇಕು, ಇದು ಕ್ವಶನ್.
ಹ್ಞೂ ಹ್ಞೂ
ಹೇಗೆ ಮಾಡೋದು ಅಂತಕ್ಕಂತಹ ಒಂದು ಲೆಕ್ಕಾಚಾರಕ್ಕೆ ನಾವು ನಮ್ಮ ಆಹಾರ, ನೀವು ಆವಾಗಲೇ ಹೇಳ್ಬಿಟ್ಟಿದ್ಯಮ್ಮ ಇಂಥದ್ದೇ ತಿನ್ನಬೇಕು ಅಂತ ಏನಾದ್ರು ಇದೆಯೇ ಹೇಳ್ಬಿಡಿ ಅಂತ.
ಹ್ಞೂ ಹೌದೌದು.
ಇಲ್ಲಿ ವಿಷಯ ಅದಲ್ಲ.
ಹ್ಞೂ
ಆದರೆ ಆಹಾರಕ್ಕೂ ನಾವಿಲ್ಲಿ ಒಂದು ಮಾಡ್ತಕ್ಕಂತಹ ಕ್ರಮ ನಮ್ಮ ಉಸಿರಾಟ.
ಹ್ಞೂ
ಈ ಉಸಿರಾಟಕ್ಕೂ ಆಹಾರಕ್ಕೂ ಒಂದು ಮಾಡುವ ಕ್ರಮ ನಮ್ಮ ಜೀವನದಲ್ಲಿ ಇನ್ನೂ ಆಗಿಲ್ಲ, ಆಗೋದು ಇಲ್ಲ ಅಂತ ನಾನೀಗ ಅದನ್ನ ಎಷ್ಟು ಕೋಟಿ ಸಲ ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಇದು ಒಂದು ಆಗಿಲ್ಲ, ಆಗಬೇಕು ಅಂತ ಬೇಡ ಅಂತಿಮ್ಮ.
ಹ್ಞೂ ಆಗಬೇಕು.
ಎಲ್ಲಾಗಿದೆ?
ಹ್ಞೂ
ಯಾವ ಮ್ಯಾಥಿ ಮ್ಯಾಥಮೆಟಿಕ್ಸಲ್ಲಿ ಇದನ್ನು ಹೇಳ್ತಾ ಇದ್ದಾರೆ? ನಾವು ಸೇವಿಸುವ ಆಹಾರಕ್ಕೂ ನಮ್ಮ ಉಸಿರಾಟಕ್ಕೂ ನಿಕಟವಾದ ಸಂಬಂಧವನ್ನು ಇರಿಸಿದಾಗ ಮನಸ್ಸು ಅಂತಕ್ಕಂಥದ್ದು ನಿಮ್ಮ ಮಾತನ್ನು ಕೇಳುತ್ತೆ.
ಹ್ಞೂ
ನಾವು ಅದನ್ನು ಅಡಿಯಾಳಾಗೋಗಿದ್ದೀವಿ, ಮನಸ್ಸಿನಂತೆ ನಾವು ಓಡ್ತಾ ಇದ್ದೀವಿ ಹೊರತು ನಮ್ಮಂತೆ ಮನಸ್ಸನ್ನು ಎಳೆಯೋಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ ಹೌದು.
ಹೌದಾ ಅಲ್ಲಮ್ಮ? ಸೊ ಯಾವಾಗ ರಿಪೇರಿ ಆಗೋದು? ಎಷ್ಟು ಸಾವಿರ ಲಕ್ಷ ವರ್ಷಗಳಿಂದ ಬದುಕಿ ಬಂದಿದ್ದೀವಿ, ಎಲ್ಲವನ್ನೂ ನಾವು ಕಂಡುಹಿಡಿದಿದ್ದೀವಿ, ಟೆಕ್ನಾಲಜಿಯಿಂದ ಬದುಕ್ತಾ ಇದ್ದೀವಿ.
ಹ್ಞೂ
ಸರಿ, ನಿನ್ನ ಮನಸ್ಸಿಗೆ ಟೆಕ್ನಾಲಜಿ ಏನು ಹೇಳ್ತೀಯಾ ಹೇಳು, ಇದು ನನ್ನ ಸವಾಲು.
ಹ್ಞೂ ಹ್ಞೂ.